ಸೋಷಿಯಲ್ ಮೀಡಿಯಾ ಝೀರೋ ಇರೋ ವ್ಯಕ್ತಿಯನ್ನ ಹೀರೋ ಮಾಡುತ್ತೆ, ಹೀರೋ ಆದ ವ್ಯಕ್ತಿಯನ್ನ ಝೀರೋ ಮಾಡೋ ಬಿಗ್ ಪ್ಲಾಟ್ಫಾರ್ಮ್. ಸೋಷಿಯಲ್ ಮೀಡಿಯಾದಿಂದ ಯೂಸ್ ಇದೆ, ಅಷ್ಟೇ ಅನ್ಯೂಸ್ ಕೂಡ ಇದೆ. ನಾವು ಬಳಸೋದ್ರ ಮೇಲೆ ಸೋಷಿಯಲ್ ಮೀಡಿಯಾ ಡಿಪೆಂಡ್ ಆಗಿರುತ್ತೆ. ನಿಮಗೆಲ್ಲ ನಮಸ್ಕಾರ ದೇವರು ಅಂತ ವಿಡಿಯೋ ಶುರು ಮಾಡೋ ಗಗನ್ ಶ್ರೀನಿವಾಸ್ ಎನ್ನುವ ಹುಡುಗ ಡಾಕ್ಟರ್ ಬ್ರೋ ಅಂತಾನೆ ಫೇಮಸ್ ಆಗಿದ್ದಾರೆ. ಜಗತ್ತಿನ ಅದೆಷ್ಟೋ ದೇಶ ವಿದೇಶಗಳನ್ನ ಸುತ್ತಿ ಅಲ್ಲಿನ ಪರಿಸರ, ಜನರ ಬದುಕು, ರೀತಿ ನೀತಿಗಳ ಜೊತೆಗೆ ಅದ್ಭುತ ಸಾಹಸಗಳಿಗೆ ಕೈ ಹಾಕ್ತಾರೆ. ಜನರಿಗೆ ಅರ್ಥವಾಗುವಂಥ ರೀತಿಯಲ್ಲೇ ಕನ್ನಡದಲ್ಲೇ ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾನೆ ಕ್ಲಿಕ್ ಆದವರು ಡಾಕ್ಟರ್ ಬ್ರೋ. ಡಾಕ್ಟರ್ ಬ್ರೋ ಅಂತಾನೆ ನಾವು ಮಾಡೋಣ ಅಂತ ಟ್ರೈ ಮಾಡಿ ಸಕ್ಸಸ್ ಆದವರು ಇದ್ದಾರೆ, ಫೇಲ್ ಆದವರು ಇದ್ದಾರೆ. ಒಂದು ಅರ್ಚಕರ ಕುಟುಂಬದಲ್ಲಿ ಮಗನಾಗಿ ಹುಟ್ಟಿ ಪೌರೋಹಿತ್ಯ ಕಲಿತು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಜೀವನ ಮಾಡ್ತಾ ಇದ್ದರು ಗಗನ್ ಅಲಿಯಾಸ್ ಡಾಕ್ಟರ್ ಬ್ರೋ. ಚಿಕ್ಕ ವಯಸ್ಸಿನಲ್ಲೇ ಪುಟ್ಟ ಪುಟ್ಟ ವಿಡಿಯೋಗಳನ್ನು ಮಾಡ್ತಾ ಮಾಡ್ತಾನೆ ಗಗನ್ ಡಾಕ್ಟರ್ ಬ್ರೋ ಆಗಿ ಕನ್ನಡಿಗರ ಮನಸ್ಸು ಗೆದ್ದಿದ್ದಾರೆ, ಗೆಲ್ತಾನೂ ಇದ್ದಾರೆ. ಅಷ್ಟಕ್ಕೂ ಡಾಕ್ಟರ್ ಬ್ರೋ ಬಗ್ಗೆ ಹೇಳೋದಕ್ಕೂ ನಾವೀಗ ಹೇಳೋಕೆ ಹೋಗ್ತಿರೋ ಸ್ಟೋರಿಗೂ ಲಿಂಕ್ ಇದೆ. ಈ ಹುಡುಗಿಯ ಹೆಸರು Shree NavalKishori ಅಂತ. ಸೋಷಿಯಲ್ ಮೀಡಿಯಾದಲ್ಲಿ trending ಶುರು ಮಾಡಿರೋ ಹುಡುಗಿ. ಈಕೆಯ ಒಂದೇ ಒಂದು ಪ್ರತಿಭೆಯಿಂದ ಕ್ಲಿಕ್ ಆಗ್ತಿರೋ ಪ್ರತಿಭಾನ್ವಿತ ಹುಡುಗಿ Shree NavalKishori ತೆಲಂಗಾಣ ರಾಜ್ಯದ ಹೈದರಾಬಾದ್ನ ಹುಡುಗಿ. ಇನ್ನೂ ಇಪ್ಪತ್ತು ವರ್ಷನೂ ದಾಟಿಲ್ಲ. ಈ ಹುಡುಗಿಯ ವೈಶಿಷ್ಟ್ಯತೆಗೆ ಕೆಲ ಹುಡುಗರು ಫಾಲೋ ಮಾಡ್ತಿದ್ದಾರೆ. ಇನ್ನೂ ಯುವಕರು ಈಕೆಯ ಅದ್ಭುತ ಕಲೆಗೆ ಫುಲ್ ಫಿದಾ ಆಗೋಗಿದ್ದಾರೆ. ಕಳೆದ ಜೂನ್ ತಿಂಗಳಲ್ಲಿ ಸೋಷಿಯಲ್ ಮೀಡಿಯಾಗೆ ಎಂಟ್ರಿ ಕೊಟ್ಟಿರೋ ಕಿಶೋರಿ ತನ್ನ ಅಕೌಂಟ್ನಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಲಕ್ಷ ಲಕ್ಷ ಜನರು ವೀಕ್ಷಣೆ ಮಾಡ್ತಿದ್ದಾರೆ. ದಿನ ಹಾಕ್ತಿರೋ ವಿಡಿಯೋ ನೋಡಿ ಆಕೆಗಾಗಿ ಏನ್ ಬೇಕಾದ್ರೂ ಮಾಡ್ತೀವಿ ಅಂತ ಹುಡುಗರು trending ಶುರು ಮಾಡ್ತಿದ್ದಾರೆ. ಈಕೆಯ ಮುಗ್ಧತೆ, ನಗು, ಹೇರ್ ಸ್ಟೈಲ್, ಆಕೆ ಹಾಕುವ ಸಂಪ್ರದಾಯಬದ್ಧ ಬಟ್ಟೆ, ಹಣೆಪೂರ್ತಿ ಲಕ್ಷಣವಾಗಿ ಹಚ್ಚೋ ಶ್ರೀಗಂಧದ ನಾಮ ಸೇರಿದಂತೆ ಹಲವು ಗುಣಗಳು ಯುವಕರ ಮನಸ್ಸಿಗೆ ಖುಷಿ ಕೊಡ್ತಿದೆ ಅಂತೆ. ಇಷ್ಟೆಲ್ಲ ಲಕ್ಷಣವಿರೋ ಹುಡುಗಿ ಇದ್ರೆ ಸಾಕಪ್ಪ ಲವ್ ಮಾಡೋಕೆ, ಮದುವೆ ಆಗೋಕೆ ಅಂತ ಹುಡುಗರು ತಮ್ಮ ಅಮ್ಮಂದ್ರಿಗೆ ವಿಡಿಯೋ ತೋರಿಸ್ತಾ ಹೇಳ್ತಾ ಇದ್ದಾರಂತೆ. ಜೊತೆಗೆ ಅದನ್ನು ರೀಲ್ಸ್ ಮಾಡಿ ಹುಡುಗರು ಅಪ್ಲೋಡ್ ಕೂಡ ಮಾಡ್ತಿದ್ದಾರೆ. ಈಕೆಯ ಲಕ್ಷಣ ಒಂದು ಕಡೆ ಅಂತಂದ್ರೆ ಇನ್ನೊಂದು ಕಡೆ ಆಕೆಯ ವಿಶೇಷ ಪ್ರತಿಭೆ. ಆ ವಿಶೇಷ ಪ್ರತಿಭೆ ಆಕೆಯ ಭಕ್ತಿ. ಹೌದು, ಇದೇ ಭಕ್ತಿಯನ್ನ ನೋಡಿ ಹುಡುಗರು ಈಕೆಯನ್ನ ಇಷ್ಟಪಡ್ತಿರೋದು. ಜೊತೆಗೆ ಹುಡುಗಿರು ಕೂಡ ಈಕೆಯನ್ನ ನೋಡಿ ಯಥಾವತ್ತಾಗಿ ರೀಲ್ಸ್ ಮಾಡ್ತಿರೋದು. ದೇವರ ಸಂಕೀರ್ತನೆಗಳು, ಶ್ಲೋಕಗಳು, ಕೆಲ ಸಿನಿಮಾದಲ್ಲಿನ ಬಿ ಜಿ ಎಂ ಹಾಡುಗಳನ್ನ ರ್ಯಾಪ್ ಮಾಡಿ ಹಾಡ್ತಾಳೆ. ಕೆಲ ವಿಡಿಯೋಗಳನ್ನ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸೋಕೆ ಈ ಹುಡುಗಿಯೇ ಈ ಹಾಡನ್ನ ಮತ್ತಷ್ಟು ರೀರೈಟ್ ಮಾಡಿ ಹಾಡ್ತಾಳೆ. ಕಿಶೋರಿ ಹೈದರಾಬಾದ್ನಲ್ಲಿ ಹುಟ್ಟಿದ್ರು ಸಂಸ್ಕೃತ, ತೆಲುಗು, ತಮಿಳು ಹಾಗೂ ಕನ್ನಡ ಭಾಷೆಗಳಲ್ಲಿ ನಿರರ್ಗಳವಾಗಿ ಸ್ತೋತ್ರಗಳನ್ನ ಹೇಳ್ತಾಳೆ. ಕೆಲವೊಮ್ಮೆ ನಿಜಕ್ಕೂ ಈ ಹುಡುಗಿಯೇ ಹಾಡಾಡಿದ್ದ ಅಂತ ಅನಿಸ್ಬಿಡುತ್ತೆ. ವಿಭಿನ್ನ ರೀತಿಯ ಮೇಕಪ್ ಹಾಗೂ ಮುಗುಳು ನಗೆಯಲ್ಲೇ ಹಾಡಿಗೆ ತಕ್ಕಂತೆ ತಲೆ ಆಡಿಸುತ್ತಾ ಹಾಡುವ ಶೈಲಿಗೆ ಹುಡುಗರು ಫಿದಾ ಆಗ್ತಿದ್ದಾರೆ. ದೇವರ ಹಾಡುಗಳನ್ನ ಹಾಡ್ತಾ ಹಾಡ್ತಾ ಫೇಮಸ್ ಸಿಂಗರ್ಗಳ ಧ್ವನಿಯನ್ನೇ ಹೋಲುವ ರೀತಿ ಅದ್ಭುತವಾಗಿ ಹಾಡ್ತಿದ್ದಾಳೆ. ಈ ವಿಡಿಯೋ ನೋಡಿದ್ರೆ ಸಾಕು, ಏನೋ ಒಂದು ಖುಷಿ, ಏನೋ ಒಂದು ಸಂತೋಷ ಅಂತ ಕಾಮೆಂಟ್ ಮಾಡ್ತಿದ್ದಾರೆ. ಬೇಡದೇ ಇರೋ ವಿಡಿಯೋಗಳನ್ನ ಮಾಡಿ ರಾತ್ರೋರಾತ್ರಿ ಸ್ಟಾರ್ ಆದವರು ಇದ್ದಾರೆ. ಇದೇ ಸೋಷಿಯಲ್ ಮೀಡಿಯಾದಲ್ಲಿ ಕಠಿಣ ಪರಿಶ್ರಮ, ಟ್ಯಾಲೆಂಟ್ನಿಂದ ಜನರಿಗೆ ಹತ್ತಿರವಾದವರು ಇದ್ದಾರೆ. ಇದೇ ಸಾಲಿಗೆ ಡಾಕ್ಟರ್ ಬ್ರೋ ಹಾಗೂ ಡಿವೋರ್ಸ್ನಲ್ಲಿ ಯುವ ಮನಸ್ಸುಗಳನ್ನ ಕದೀತಾ ಇರುವ ಶ್ರೀ ನವಲ್ ಕಿಶೋರಿಯು ಸೇರ್ಪಡೆಯಾಗಿದೆ.